ನಮಸ್ತೆ ಎಲ್ಲರಿಗೂ. ಇದು ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಫ್ರೈಡೇ ಅಂತ ಹೇಳಿದ್ರೆ ಇನ್ನೂ ನನಗೆ ಹಬ್ಬದ ಕೆಲಸ 75% ಅಷ್ಟೇ ಮುಗ್ದಿದ್ದದ್ದು. ಅಂದರೆ 75% ಅಂತ ಹೇಳಿದ್ರೆ ಪೂರ್ತಿ ಪಾತ್ರೆ ಎಲ್ಲ ಮುಗ್ದಿತ್ತು. ಇನ್ನು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕೆಲಸಗಳೇನೆ ನಮಗೆ ಟೈಮ್ ಹಿಡಿಯೋದು ಅಂತಲೇ ಹೇಳ್ಬೋದು. ಇನ್ನು ಫ್ರೈಡೇ ನಾನು ಮಂಗಳವಾರನೇ ಹೇಳಿದೆ ನಮ್ಮ ಯಜಮಾನ್ರಿಗೆ ರಜಾ ಹಾಕಿ ಅಂತ ಹೇಳ್ಬಿಟ್ಟು. ಮಂಗಳವಾರ ಅನ್ನೋದಕ್ಕಿಂತ ನಾನು ಒಂದು ವಾರದಿಂದ ಹೇಳ್ತಾನೇ ಇದ್ದೆ, ರಜಾ ಹಾಕಿ ಒಂದಿನ, ನನಗೂ ಆಗಲ್ಲ ಮಕ್ಳನ್ನ ಕಟ್ಕೊಂಡು ಎಲ್ಲ ಮೇಂಟೈನ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾನೇ ಇದ್ದೆ. ಹ್ಞೂನಮ್ಮ ಹಾಕ್ತೀನಿ ಹಾಕ್ತೀನಿ ಅಂತ ಹೇಳಿ ಅವ್ರಿಗೆ ರಜಾ ಕೂಡ ಸಿಗ್ತಾನೆ ಇರಲಿಲ್ಲ. ಸೊ ಇವಾಗ ಫೈನಲಾಗಿ ಶುಕ್ರವಾರ ರಜೆ ಸಿಕ್ತು. ಸೊ ಅದಕ್ಕೆ ನಾನು ಒಂದೇ ಸಲ ಬೆಳಿಗ್ಗೆ ಅದು ಇದು ಕೆಲಸಗಳು ಅಂತ ಟೈಮ್ ಹಿಡಿತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ. ಸೊ ಅದಕ್ಕೆ ಟಿಫನ್ಗೆ ವಾಂಗಿಬಾತ್ ಮಾಡಿಬಿಟ್ಟು ಸ್ವಲ್ಪ ದಾಲ್ ಥರ ಮಾಡಿಬಿಟ್ಟು ರೈಸ್ ಎಲ್ಲ ಮಾಡಿ ಇಟ್ಬಿಟ್ಟಿದ್ದೆ. ಸಾಂಬಾರು ಕೂಡ ಎಲ್ಲ ರೆಡಿ ಇತ್ತು, ಏನು ಮಾಡೋ ಹಾಗೆ ಇರಲಿಲ್ಲ. ಇನ್ನು ಕಿಚನ್ ಎಲ್ಲ ಕ್ಲೀನಾಗಿತ್ತಲ್ವ. ಇನ್ನು ಒಂದು ಫಿಲ್ಟ್ರ್ ನೀರು ತರೋದಕ್ಕೆ ಒಂದು ಬಾಟಲ್ ಮಾತ್ರ ಕ್ಯಾನು ಖಾಲಿಯಾಗಿತ್ತು. ಸೊ ಅದನ್ನು ತೊಳೆದು ಇಟ್ಟಿದ್ದೆ. ಮಗು ಬಿಟ್ಟು ಬರೋಣ ಅಂತ ಹೇಳಿ, ಇನ್ನು ನನ್ನ ಮಗ ಅಮ್ಮ ಆಗಿರೋದ್ರಿಂದ ಮನೇಲೇ ಇದ್ದ, ಅವನು ಸ್ಕೂಲಿಗೆ ಕಳಿಸ್ತಾ ಇರಲಿಲ್ಲ. ಸೊ ಅದಕ್ಕೆ ಅವಳು ಒಬ್ಬಳೇ ಹೋದ್ಲು. ಜೊತೆಗೆ ಹಂಗೆ ತೊಗೊಂಡು ಬರ್ತೀನಮ್ಮ ನೀರನ್ನ ಅಂತೇಳಿ ತೊಗೊಂಡೋದ್ರು. ಇನ್ನು ಒಳಗಡೆ ಎಲ್ಲ ಕ್ಲೀನ್ ಮಾಡಿರೋದಕ್ಕೆ ಅದು ಒಂದು ತೊಳೆದಿಲ್ಲ ಅಂತ ನೀರು ಕೂಡ ಕುಡಿಯೋದಕ್ಕೆ ನೀರೇ ಇರಲಿಲ್ಲ ನನಗೆ, ಹೊರಗಡೆನೇ ಇಟ್ಕೊಂಡಿದ್ದೆ. ಆಮೇಲೆ ಅದನ್ನೆಲ್ಲ ಪಾತ್ರೆ ಎಲ್ಲ ತೊಳೆದು, ಇನ್ನು ನನಗೆ ಶುಕ್ರವಾರಕ್ಕೆ 3 ಡೇಸ್ ಆಗಿರೋದ್ರಿಂದ ನಾನು ಸ್ನಾನ ಎಲ್ಲ ಮಾಡಿಕೊಂಡು ನಾನು ಕಿಚನ್ಗೆ ಹೋಗಿ ಅವತ್ತು ಇನ್ನೇನು ಸಾಮಾನಿತ್ತು ನಾನು ವಾರ್ಗಿತ್ತಿ ಎಷ್ಟಾಗುತ್ತೋ ಅಷ್ಟೆಲ್ಲ ಮಾಡಿದ್ಲು. ಇನ್ನು ಅದಕ್ಕೆ ಮೀರಿ ನಾನು ಏನು ಜೋಡಿಸೋ ಥರ ಏನು ಅವಳು ಆ ಥರ ಈ ಥರ ಏನು ಜೋಡಿಸಿರ್ಲಿಲ್ಲ, ಚೆನ್ನಾಗೇ ಜೋಡಿಸ್ಕೊಟ್ಟಿದ್ಲು. ನಂತರನೇ ಆಲ್ಮೋಸ್ಟು 90% ನಂತರನೇ ಜೋಡಿಸಿದ್ಲು. ಇನ್ನು 10% ಅಷ್ಟೇ ಅಲ್ಲಿ ಇಲ್ಲಿ ಆಚೆ ಈಚೆ ಆಗುತ್ತೆ. ಪಕ್ಕ ಅದೇ ಥರ ಯಾರೂ ಮಾಡೋದಕ್ಕಾಗಲ್ಲ ಅಲ್ವಾ. ಈಗ ಅವ್ರ ಮನೆಗೆ ನಾನು ಹೋದಾಗಲೂ ಅಷ್ಟೇ, ಅವಳು ಯಾವ ಥರ ಇದು ಮಾಡಿರ್ತಾಳೋ ಆ ಥರ ನಾನು <laughs> ಮಾಡೋದಕ್ಕೂ ಕೂಡ ನನಗೆ ಕಷ್ಟ ಅನಿಸುತ್ತೆ. ಅವ್ರವ್ರದ್ದು ಇದು ಅವ್ರವ್ರಿಗೆ ಗೊತ್ತಿರುತ್ತೆ. ಸೊ ಅದರಿಂದ ಒಂದು 10% ಅಷ್ಟೇ ಆಚೆ ಈಚೆ ಆಗಿತ್ತು. ಆಚೆ ಈಚೆ ಅಂತ ಅಂದ್ರೂ ಏನು ಗಲೀಜು ಥರ ಏನು ಜೋಡಿಸಿರ್ಲಿಲ್ಲ. ಸ್ವಲ್ಪ ಇಲ್ಲಿ ಇಡಬೇಕಾಗಿದ್ದು ಆ ಕಡೆ, ಆ ಕಡೆ ಇಡಬೇಕಾಗಿದ್ದು ಈ ಕಡೆ, ಈ ಥರ ಮಾತ್ರ ಸ್ವಲ್ಪ ವೇರಿಯೇಷನ್ ಆಗಿತ್ತು ಅಷ್ಟೇ. ಇನ್ನು ನಾನು ಎಲ್ಲ ಕ್ಲೀನ್ ಮಾಡ್ಕೋತಾ ಇರ್ತೀನಿ ರೀ ಸ್ವಲ್ಪ ಸ್ವಲ್ಪ ಅಂತ ಹೇಳ್ಬಿಟ್ಟು ಅವರು ಮಗು ಬಿಟ್ಟು ಬರೋಷ್ಟೊತ್ತಿಗೆ ನಾನು ಎಷ್ಟೋ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸ್ಕೋತಾ ಇದ್ದೆ. ಕಿಚನ್ ಕೆಲಸಗಳನ್ನೆಲ್ಲ ಅಲ್ಲಿ ಇಲ್ಲಿ ಸ್ವಲ್ಪ ಮಾಡಿದ್ಲಲ್ವ, ಅದನ್ನೆಲ್ಲ ಸ್ವಲ್ಪ ನೀಟಾಗಿ ಇದು ಮಾಡ್ಕೊಂಬಿಡೋಣ ಅಂತ ಎಲ್ಲ ಮಾಡಿಬಿಟ್ಟು, ಆಮೇಲೆ ಕಿಟಕಿಗಳಾಗಿರ್ಬೋದು, ಸ್ವಲ್ಪ ಧೂಳಾಗಿರ್ಬೋದು, ಒಂದು ಮಿರರ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಫ್ಯಾಮಿಲಿ ಫೋಟೋ ಫ್ರೇಮ್ಗಳಾಗಿರ್ಬೋದು, ಮತ್ತು ಗಡಿಯಾರಗಳಾಗಿರ್ಬೋದು, ಯಾವುದು ಕೂಡ ಒಂದು ಬಿಡ್ದಂಗೆ ನೀಟಾಗೆಲ್ಲ ಒರೆಸಿದ್ದೀವಿ ಅಂತಲೇ ಹೇಳ್ಬೋದು. ಒಂದು ಸ್ಪೂನ್ ಕೂಡ ಬಿಟ್ಟಿಲ್ಲ, ಅಷ್ಟು ನೀಟಾಗೆಲ್ಲ ಕವರ್ ಮಾಡಿದ್ದೀನಿ. ಅವತ್ತು ರೂಮ್ದು ಪಾತ್ರೆ ಎಲ್ಲ ತೆಗೆದಾಗ ನೀವೇ ನೋಡಿರ್ಬೋದು, ಲಾಸ್ಟ್ ಭಾನುವಾರ ಧೂಳೆಲ್ಲ ಆಲ್ಮೋಸ್ಟ್ ಒಡೆದ್ಬಿಟ್ಟು ನಾವು ಪಾತ್ರೆ ಎಲ್ಲ ಜೋಡಿಸಿದ್ದು. ಕಿಚನಲ್ಲೂ ಧೂಳೆಲ್ಲ ಮುಗ್ದಿತ್ತು. ಆಲ್ಮೋಸ್ಟ್ ರೂಮು ಮತ್ತು ಕಿಚನ್ ಎಲ್ಲ ಮುಗ್ದಿತ್ತು. ರೂಮಲ್ಲಿ ಏನಂದರೆ ವಿಂಡೋ ಒಂದು ಒರೆಸ್ಬೇಕಿತ್ತು, ಬೀರು ಆಗಿರ್ಬೋದು, ಕಬೋರ್ಡ್ ಡೋರ್ಗಳು, ಆಮೇಲೆ ಮಾಮೂಲಿ ರೂಮ್ ಡೋರ್ಗಳಾಗಿರ್ಬೋದು. ಇದು ಡೋರ್ಗಳು ಮೇಯ್ನ್ ಮೇಯ್ನಾಗಿ ಸ್ವಲ್ಪ ಬಿಟ್ಕೊಂಡಿದ್ದೆ ಅಷ್ಟೇನೆ. ಫ್ಯಾನ್ಗಳು ಅಷ್ಟೇನೆ ಒರೆಸಿರಲಿಲ್ಲ. ಎಲ್ಲ ಒಂದೊಂದೇ ಒಂದೊಂದೇ ಕೆಲಸಗಳನ್ನ ಮಾಡ್ಕೋತಾ ಇದ್ದೆ ಅಂತಲೇ ಹೇಳ್ಬೋದು. ಇನ್ನು ಇವತ್ತೊಂದೇ ದಿನ ನಮಗೆ ಟೈಮ್ ಇರೋದು ರೀ. ಇನ್ನು ನಾಳೆ ನನಗೆ ಅದು ಇದು ಅಂತ ನನಗೆ ಆಗೋಗ್ಬಿಡುತ್ತೆ ಟೈಮು. ಇನ್ನು ಸಂಡೇ ಬೆಳಿಗ್ಗೆ ಅಷ್ಟೊತ್ತಿಗೆ ಸೂರ್ಯ ಉದಯ ಆಗೋಷ್ಟೊತ್ತಿಗೆ ಬ್ರಹ್ಮಿ ಮುಹೂರ್ತದಲ್ಲಿ ನಾನು ಪೂಜೆನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದೆ. ನಿಮಗೂ ಕನ್ಫ್ಯೂಸ್ ಆಗ್ಬೋದು, ಏನಿರ್ಬೋದು, ಏನು ಹೇಳ್ತಿದ್ದಾಳೆ ಇವಳು ಅಂತ ನಿಮಗೂ ಕೂಡ ಕನ್ಫ್ಯೂಸ್ ಆಗ್ಬೋದು. ನಾನೇನು ಅಂತ ಇವಾಗ ಈ ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ನಾನು ಆಗಲೇ ಹೇಳ್ದಂಗೆ ಲಾಸ್ಟ್ ಬ್ಲಾಗಲ್ಲೇ ಹೇಳಿದೆ ಅಂತ ಅಂದ್ಕೊತೀನಿ. ನಾನೇನಾದರೂ ಒಂದು ಮಾಡ್ತಿದ್ದೀನಿ ಅಂತ ಅಂದರೆ ಅದು ಒಳ್ಳೇದಕ್ಕೇ, ಯಾರೂ ಅಷ್ಟೇ ಕೆಟ್ಟದ್ದು ಕೆಟ್ಟದಾಗಲಿ ಅಂತ ಯಾರೂ ಮಾಡಲ್ಲ, ಸಕ್ಸಸ್ ಆಗಲಿ ಒಳ್ಳೇದಾಗಲಿ ಅಂತಲೇ ಮಾಡೋದು. ಬಟ್ ನನಗೆ ಒಂದು 5 to 6 month ಹತ್ತತ್ರ ಆಗ್ತಿದೆ ಅಂತ ಅಂದ್ಕೊತೀನಿ. ನಾನು ಒಂದು ಚಿಕ್ಕದೋ ದೊಡ್ಡದೋ ನಮ್ಮದು ಒಂದು ಮಿನಿ ಶಾಪ್ ಥರ ನಾನು ಓಪನ್ ಮಾಡಿ ಆಲ್ರೆಡಿ ಆಗಿದೆ, ಒಂದು 6 ಮಂತ್ ಮೇಲೆ ಆಗ್ತಿದೆ ಅಂತ ಅಂದ್ಕೊತೀನಿ. ಬಟ್ ಆವಾಗಿಂದನೂ ನಾನು ಪೂಜೆ ಅಂತ ನಾನು ಮಾಮೂಲಿ ಓಪನಿಂಗಲ್ಲಿ ಮಾಡಿದ್ದಷ್ಟೇನೆ. ಬಟ್ ನನಗೆ ದಸರಾ ಹಬ್ಬ ಸಿಕ್ತು, ಊರಿಗೆ ಅಂತ ಹೋಗ್ಬಿಟ್ವಿ. ನಂದು ದಸರಾ ಹಬ್ಬದ ವ್ಲಾಗ್ನ ನೀವು ಬೇಕಿದ್ದರೆ ನೋಡ್ಬೋದು. ಇನ್ನು ನೆಕ್ಸ್ಟು ಅಲ್ಲಿಂದ ಬರ್ತಾ ದೀಪಾವಳಿಗೆ ಮಾಡಬೇಕು ಅಂತ ಆಸೆ ಪಟ್ಟೆ. ಬಟ್ ದೀಪಾವಳಿಗೆ ಕೂಡ ಊರಿಗೆ ಒಂದು ವಾರ ಹೋಗ್ಬಿಟ್ವಿ. 4 to 5 days ಊರಲ್ಲೇ ಉಳ್ಕೊಂಡಂಗಾಯಿತು. ಮಕ್ಳಿಗೆಲ್ಲ ಹೆವಿ ರಜೆ ಇತ್ತು ಅಂತ ಹೇಳ್ಬಿಟ್ಟು. ಇನ್ನು ಅದಾಗಿದ ತಕ್ಷಣವೇ ಇನ್ನೂ ಸ್ವಲ್ಪ ನನಗೆ ನಾನು ಅದ್ರ ಜೊತೆಗೆ ನಂದು ಶಾಪ್ ಪೂಜೆ ಅಲ್ಲದೇ ನಾನು ಧನಲಕ್ಷ್ಮಿ ಪೂಜೆ ಕೂಡ ಜೊತೆಗೆ ಮಾಡಬೇಕು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಗೊತ್ತಿರುತ್ತೆ, ಈ ಸುಮಾರು ಜನ ಓನ್ ಬಿಸ್ನೆಸ್ ಮಾಡ್ತಿರೋರು ಧನಲಕ್ಷ್ಮಿ ಪೂಜೆ ಅಂತ ಹೇಳಿ ಮಾಡೇ ಮಾಡ್ತಾರೆ. ಆಲ್ಮೋಸ್ಟ್ 50% ಮಾಡೇ ಮಾಡ್ತಾರೆ. ಎಲ್ಲೋ 50% ಜನ ಅಯ್ಯೋ ಬಿಡು ಅಂತೇಳ್ಬಿಟ್ಟು ಜಸ್ಟ್ ಹಂಗೆ ಪೂಜೆ ಮಾಡ್ಕೋತಾರೆ. ಬಟ್ ನಂದು ಇದು ಫಸ್ಟ್ ಇಯರ್ ಆಗಿರೋದ್ರಿಂದ ದೀಪಾವಳಿಗೆ ನಾನು ಧನಲಕ್ಷ್ಮಿ ಪೂಜೆ ಮಾಡಬೇಕು ಅಂತ ಆಸೆ ಆಗೇ ಇದ್ದೆ. ಬಟ್ ಅದು ಆಗಲಿಲ್ಲ. ಸೊ ಅದಕ್ಕೆ ಇವಾಗ ತುಳಸಿ ಪೂಜೆಗಾದರೂ ಅಟ್ಲೀಸ್ಟ್ ಮಾಡಬೇಕು ಅನ್ನೋದು ಒಂದು ನನ್ನ ಆಸೆ ಆಗಿತ್ತು ಅಂತಲೇ ಹೇಳ್ಬೋದು. ಅದೊಂದು ಕಾರಣದಿಂದ ಇನ್ನು ನನಗೆ ಸ್ಯಾಟರ್ಡೆ ಅದು ಇದು ಕೆಲಸಗಳು ಇದ್ದೇ ಇರುತ್ತೆ, ಏನೇನಾದರೂ ಒಂದೊಂದು ಇದ್ದೇ ಇರುತ್ತೆ. ಈಗ ಹಬ್ಬದ ಮನೆಗಳು ಅಂತ ಹೇಳಿದ್ರೆ ಎಷ್ಟು ಕೆದ್ಕಿದ್ರೂ ಕೆಲಸ ಬರ್ತಾನೆ ಇರುತ್ತೆ. ಸೊ ಕೆಲಸ ಅಂತೂ ಕಮ್ಮಿ ಆಗೋದೇ ಇಲ್ಲ. ಆಲ್ಮೋಸ್ಟ್ ಎಲ್ಲ ಪ್ರತಿ ಒಂದು ಹೆಣ್ಮಕ್ಳಿಗೂ ಇದು ಗೊತ್ತಿರೋ ವಿಷಯನೇ.
ಸೊ ನಾನು ಯಾರಿಗೂ ಇದನ್ನು ಏನು ಎಕ್ಸ್ಪ್ಲೈನ್ ಮಾಡಿ ಹೇಳ್ಬೇಕಾಗಿಲ್ಲ ಅಂತ ಅಂದ್ಕೊತೀನಿ. ಸೊ ಅದರಿಂದ ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಬಿಡೋಣ ಬೇಗ ಬೇಗ ಅಂತ ಹೇಳ್ಬಿಟ್ಟು ಹೆಂಗೋ ನಮ್ಮ ಯಜಮಾನ್ರು ಪಾಪ ರಜಾ ಹಾಕಿದ್ದಕ್ಕೆ ನಿಜವಾಗ್ಲೂ ಹೇಳ್ತೀನಿ, ಎಷ್ಟು ಅಂದರೆ ಅಷ್ಟು ಕೆಲಸಗಳೆಲ್ಲ ಮುಗೀತು. ಅಷ್ಟು ಅಲ್ಲ, 90% ಮುಗ್ದೇ ಹೋಯ್ತು ಕೆಲಸ. 90-95% ಮುಗ್ದೇ ಹೋಯ್ತು ಕೆಲಸ ಅನ್ಕೊತೀನಿ. ಜಸ್ಟ್ ಇನ್ನೊಂದು 5% ಎಲ್ಲೋ ಅಲ್ಲಿ ಇಲ್ಲಿ ದೇವ್ರ ಮನೆ ಒಂದು, ಏಕೆಂದರೆ ನಾನು ನಿಮಗೆ ಗೊತ್ತಿರೋ ಹಾಗೆ ನಾನು ದೇವ್ರ ಮನೆ ಕ್ಲೀನ್ ಮಾಡೋ ಆಗಿರಲಿಲ್ವಲ್ಲ, ಸೊ ಅದೊಂದು ಅಷ್ಟೇ ಬ್ಯಾಕ್ ಉಳಿದಿದ್ದು. ಇನ್ನು ಮಿಕ್ಕಿದ್ದೆಲ್ಲ ಪೂರ್ತಿ ಕ್ಲಿಯರ್ ಆಯಿತು ಅಂತಲೇ ಹೇಳ್ಬೋದು. ಪೂರ್ತಿ TV ಆಗಿರ್ಬೋದು, ಫ್ರಿಜ್ಜ್ ಆಗಿರ್ಬೋದು, ಇವಾಗ ಎಲೆಕ್ಟ್ರಾನಿಕ್ ಐಟಮ್ಗಳು ಕೂಡ ನಾವು ಹಬ್ಬಗಳಲ್ಲಿ ಪೂಜೆ ಮಾಡ್ತೀವಿ. ದಸರಾ ಹಬ್ಬಕ್ಕೆ ನಾನು ಒಂದು ಮಿಕ್ಸಿ ಆಗಿರ್ಬೋದು, ಒಲೆ ಅಂತೂ ಬಿಡು ಡೈಲಿ ಮಾಡ್ತಾನೆ ಇರ್ತೀವಿ. ಮಿಕ್ಸಿ ಆಗಿರ್ಬೋದು, ಆಯುಧಗಳಾಗಿರ್ಬೋದು, ಇದೆಲ್ಲ ಆಯುಧ ಪೂಜೆಯಲ್ಲಿ ನಾನು ಪಕ್ಕ ಮಾಡೇ ಮಾಡ್ತೀನಿ. ಅಪ್ಪಿತಪ್ಪಿ ಏನಾದರೂ ಆಚೆ ಈಚೆ ಏನಾದರೂ ಆಯಿತು ಅಂದರೆ ದೀಪಾವಳಿಗಾದರೂ ಮಾಡೇ ಮಾಡ್ತೀನಿ. ಎರಡು ಸಲನೂ ಎರಡು ಹಬ್ಬಕ್ಕೂ ಮಿಸ್ ಆಯಿತು ಅಂತ ಅಂದಮೇಲೆ ಇದಕ್ಕಾದರೂ ಅಟ್ಲೀಸ್ಟ್ ಇದೇ ಫಸ್ಟು ನಾನು ಈ ಥರ ಮಾಡಿದ್ದು, ತುಳಸಿ ಪೂಜೆಗೆ ಸೇರಿಸ್ಕೊಂಡು ಎಲ್ಲನೂ. ಸೊ ಅದಕ್ಕೆ ಇವಾಗಾದರೂ ಮಾಡಲೇಬೇಕು ಅಂತ ಅಂದ್ಕೊಂಡು ನಾನು ಕೈ ಹಾಕಿದ್ರಿಂದ ಪ್ರತಿಯೊಂದು ಕ್ಲೀನ್ ಮಾಡೋ ಹಾಗಾಯಿತು. ಸ್ಕ್ರೀನ್ಗಳೆಲ್ಲ ತೆಗೆದು ಪ್ರತಿಯೊಂದು ಏನಂದರೆ ಏನು A to Z ಏನು ಬಿಟ್ಟಿಲ್ಲ ಅಂತಲೇ ಹೇಳ್ಬೋದು. ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಲಾಸ್ಟ್ ಫೈನಲಲ್ಲಿ ನಾವು ಸ್ಯಾರಿ ರ್ಯಾಕ್ ಹತ್ರ ಹೋಗಿ ಸ್ಯಾರಿ ಎಲ್ಲ ತೆಗೆದು ಅದನ್ನೆಲ್ಲ ತುಂಬ ಅಂದರೆ, ಯಾಕಂದರೆ ಡೋರು ಆ ಕಡೆ ಬಂದು ರೋಡ್ ಬರುತ್ತೆ ನಮ್ಮದು. ಆ ರೋಡು ಕಿಟಕಿ ಎಲ್ಲ ರೋಡ್ ಪಕ್ಕದಲ್ಲೇ ಇರೋದ್ರಿಂದ, ವೆಹಿಕಲ್ ಓಡಾಡೋದ್ರಿಂದ, ಮೇಲ್ಗಡೆ ಮನೆ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಧೂಳು ಮಣ್ಣು ಅದು ಇದು ಅಂತ ತುಂಬ ಇರುತ್ತೆ. ಅದೆಲ್ಲ ತುಂಬ ಸೀರೆ ಮೇಲೆಲ್ಲ ಕೂತ್ಕೊಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಏನಕ್ಕಂದರೆ ನಿಮಗೂ ಗೊತ್ತಿರೋ ಹಾಗೆ ನನಗೆ ಬಿಸ್ನೆಸ್ ಕೂಡ ಅಷ್ಟು ಚೆನ್ನಾಗಿ ಆಗ್ತಾಯಿಲ್ಲ. ಸೊ ಬಿಸ್ನೆಸ್ ಎಲ್ಲ ಚೆನ್ನಾಗಿ ಆಗ್ತಿದೆ, ಡೈಲಿ ಸ್ಟಾಕ್ಗಳು ಬರ್ತಿದೆ, ಸೇಲ್ ಆಗಿಬಿಡ್ತಿದೆ ಅಂತ ಅಂದರೆ ಮತ್ತೆ ಹೊಸ ಸ್ಟಾಕ್ ಬಂದಾಗ ಜೋಡಿಸ್ತೀನಿ, ಮತ್ತೆ ಅದು ಹೋಗ್ಬಿಡ್ತಿದೆ ಅಂತ ಅಂದರೆ ನಮ್ಗೆ ಅಷ್ಟು ಧೂಳು ಹಿಡಿಯೋದಿಲ್ಲ. ಬಟ್ ಅದು ಸ್ಯಾರಿ ಸೇಲ್ ಆಗ್ತಾ ಇಲ್ಲದೆ ಇರೋದ್ರಿಂದ ನನಗೂ ಬೇಜಾರಾಗೋಗಿ ಆ ಕಡೆ ನೋಡಿದಾಗೆಲ್ಲ ಮನ್ಸಿಗೊಂಥರ ನೋವಾಗ್ತಿತ್ತು, ಅಳ್ಟಾಗ್ತಿತ್ತು. ನಾನೇನೋ ಒಂದು ಮಾಡೋಕ್ಕೋದೆ, ಬಟ್ ಈ ಥರ ಆಗೋಯ್ತಲ್ಲ ಅನ್ನೋ ಟೆನ್ಷನಲ್ಲೇ ಬೇಜಾರಲ್ಲೇ ನಾನು ಆ ಕಡೆ ಹೋಗ್ತಾನೆ ಇರಲಿಲ್ಲ ಅಂತಲೇ ಹೇಳ್ಬೋದು. ನೀವು ಕೂಡ ನನ್ನ GS ಕಲೆಕ್ಷನ್ಸಲ್ಲಿ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಯಾರ್ಯಾರು ಇರ್ತೀರಾ ಅವ್ರಿಗೂ ಕೂಡ ಆಲ್ಮೋಸ್ಟ್ ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ. ಸುಮಾರು ದಿನಗಳೇ ಆಯಿತು ಸ್ಯಾರಿದು ವೀಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡಿ, ಅಷ್ಟು ಬೇಜಾರಾಗೋಗಿದೆ ನನಗೆ. ಅಯ್ಯೋ ಹೋಗು, ಇನ್ನೇನಕ್ಕೋಸ್ಕರ ಮಾಡಬೇಕು ಅಂತಾರೆ ಸುಮಾರು ಜನ, ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತ ಹೇಳ್ಬಿಟ್ಟು. ಬಟ್ ನನಗೆ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಏನೂ ಬೇಡ, ನನಗೆ ಯಾಕಪ್ಪ ಬೇಕಿತ್ತು ಈ ಪರಿಸ್ಥಿತಿ, 1 ಲಕ್ಷದ ತನಕ ಬಂಡವಾಳ ಹಾಕ್ಬಿಟ್ಟು ಇವತ್ತು ಈ ರೀತಿ ಮಾಡ್ಕೊಂಡು ಕೂತಿದ್ದೀನಿ, ಎಷ್ಟು ನೋವಾಗುತ್ತೆ, ಆ ಕಡೆ ನೋಡಿದಾಗೆಲ್ಲ ನೋವಾಗುತ್ತೆ ಅಂತ ಮೈಂಡ್ಸೆಟ್ಟಲ್ಲಿ ನನಗೆ ಬೇಜಾರಾಗಿ ಆ ಕಡೆ ಹೋಗದೇ ಇರೋ ಕಾರಣದಿಂದ ತುಂಬ ಅಂದರೆ ತುಂಬ ಧೂಳು ಹಿಡಿದು ಬಿಡ್ತು. ಮತ್ತೆ ಇವಾಗ ಇಲ್ಲ, ಅದೇ ಆವಾಗಲೇ ಹೇಳಿದ್ನಲ್ಲ, ಆ ರೀತಿಯಾಗಿ ನಾನು ಪದೇ ಪದೇ ಪ್ರಯತ್ನ ಪಡ್ತಾನೆ ಇರಬೇಕು. ನನ್ನದೊಂದು ಗುರಿ ಇಟ್ಕೊಂಡಿದ್ದೀನಿ, ನಾನು ಆ ಗುರಿ ತಲುಪಬೇಕು ಅಂತ ಹೇಳಿದ್ರೆ ನಾನು ಪ್ರಯತ್ನ ಪಡ್ತಾನೆ ಇರಬೇಕು. ಸೊ ನಾನು ಪ್ರಯತ್ನ ಪಟ್ಟಷ್ಟು ನನಗೆ ಫಲ ಸಿಕ್ಕೇ ಸಿಗುತ್ತೆ. ಇವಾಗ ದೇವರು ನಮಗೆ ಈ ಫಲನ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ನನ್ನ ಪ್ರಯತ್ನ ಅಷ್ಟೇ ಇರೋದು ಅಂತ ಅಂತ ನಾವೇ ತಿಳ್ಕೋಬೇಕು. ಯಾಕೆ ಈ ಥರ ಮಾಡ್ತಿದ್ದೀಯಾ, ನಾನು ನಿನಗೆ ಪೂಜೆ ಮಾಡಲಿಲ್ವಾ, ನಾನು ನಿನ್ನ ಹರಕೆ ತೀರಿಸ್ಲಿಲ್ವಾ ಅಂತ ದೇವ್ರಿಗೆ ಬೈಯೋಕ್ಕೆ ಹೋದರೆ ಏನಂದರೆ ಏನು ಪ್ರಯೋಜನ ಇಲ್ಲ. ಏನಕ್ಕಂತ ಹೇಳಿದ್ರೆ ನಮ್ಮ ಪ್ರಯತ್ನಕ್ಕೆ ತಕ್ಕಂತೆ ದೇವರು ನಮಗೆ ಏನದು ಪ್ರಯತ್ನಕ್ಕೆ ತಕ್ಕಂತೆ ನಮಗೆ ಒಂದು ಇದನ್ನು ಕೊಟ್ಟಿರ್ತಾರೆ, ಫಲನ ಕೊಟ್ಟಿರ್ತಾರೆ. ಸೊ ಇಷ್ಟು ನನಗೆ ಫಲ ಸಿಗ್ತಿದೆ ಅಂತ ಹೇಳಿದ್ರೆ ನನ್ನ ಪ್ರಯತ್ನ ಅದರಲ್ಲಿ ಅಷ್ಟೇ ಇದೆ ಅಂತ ಇರ್ಬೋದೇನೋ, ನಾನು ಇನ್ನೂ ಕಷ್ಟಪಡಬೇಕೇನೋ, ಹೌದು ನಾನಿನ್ನೂ ಕಷ್ಟಪಡಬೇಕು, ಆಯಿತು ಇನ್ನೂ ಎಷ್ಟಾದರೂ ಕಷ್ಟ ಆಗಲಿ ಅಂತ ಮತ್ತೆ ನಾನು ಮರಳಿ ಯತ್ನವ ಮಾಡು ಅನ್ನೋ ಹಾಗೆ ನಾನು ಮತ್ತೆ ಒಂದು ಪ್ರಯತ್ನನ ಪಡ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ಇನ್ನೂ ಒಂದು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಕೂಡ ನಾನು ನಿಮ್ಮ ಹತ್ರ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಏನು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ನಿಮ್ಮ ಹತ್ರ. ಏನಂದರೆ ನಾನು ಇವಾಗ ಒಂದು ಸ್ಯಾರಿ ಬಿಸ್ನೆಸ್ ಅಂತ ಶುರು ಮಾಡಿದ್ದೀನಿ. ಅದ್ರ ಜೊತೆಗೆ ಜುವೆಲ್ಸ್ನು ಸ್ವಲ್ಪ ಸ್ವಲ್ಪ ಹಾಕೋಣ. ಸೊ ಜಾಸ್ತಿ ಈಗ ಸ್ಯಾರಿ ಬಿಸ್ನೆಸ್ಗೆ ಜಾಸ್ತಿ ಮ್ಯಾಕ್ಸಿಮಮ್ ಅಂತ ಅಂದ್ರೂ 20,000 ಬೇಕೇ ಬೇಕು. ಅಟ್ಲೀಸ್ಟ್ ಅಷ್ಟು ಆಗಲ್ಲ ಅಂದರೂ ಒಂದು 10 to 15 ಆದರೂ ಬೇಕೇ ಬೇಕು ಸ್ಟಾರ್ಟಿಂಗಲ್ಲಿ ಸ್ಯಾರಿ ಬಿಸ್ನೆಸ್ ಮಾಡೋದಕ್ಕೆ. ಬಟ್ ಜುವೆಲ್ಸ್ ಎಲ್ಲ ನಾವು ಹಾಕ್ತೀವಿ ಅಂತ ಹೇಳಿದ್ರೆ ಒಂದು 2 ಇಂದ 3 ತೌಸಂಡ್ ಇದ್ದರೆ ಸಾಕು. ಬಿಡು, ಇದ್ರ ಜೊತೆಗೆ ಅದನ್ನು ಮಾಡೋಣ, ಆ್ಯಡ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅದನ್ನು ಕೂಡ ಶುರು ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಇವತ್ತು ಅದೆಲ್ಲ ಪರ್ಚೇಸ್ ಮಾಡಬೇಕು, ಇವತ್ತು ಹೋಗಬೇಕು ಮಾರ್ಕೆಟ್ಗೆ ಅಂತ ಹೇಳ್ಬಿಟ್ಟು ಇವತ್ತು ಇನ್ನು ಅದನ್ನು ಕೂಡ ಧನಲಕ್ಷ್ಮಿ ಪೂಜೆ ಮಾಡಿಬಿಟ್ಟು ಅವತ್ತಿನ ದಿನ ತುಳಸಿ ಪೂಜೆನೂ ಮಾಡಿ ಅವತ್ತಿನ ದಿನದಿಂದಲೇ ಕೂಡ ನಾನು ಇದನ್ನು ಶುರು ಮಾಡಬೇಕು, ನನ್ನ ಜೀವನದಲ್ಲಿ ಇನ್ನೂ ಒಂದು ಆ್ಯಡ್ ಮಾಡ್ಕೋಬೇಕು ನನ್ನ ಬಿಸ್ನೆಸ್ ಜೊತೆಗೆ ಅಂತ ಹೇಳ್ಬಿಟ್ಟು ನಾನು ಶುರು ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಇನ್ನು ಸ್ಯಾರಿ ಎಲ್ಲ ಜೋಡಿಸಿದ್ವಿ ನಾವು. ಇದು laptop ಟೇಬಲ್ ತಂದ ಮೇಲೆ ನಾನು ಅದನ್ನು ಒರೆಸೇ ಇಲ್ಲ ಅಂತ ಅನ್ಕೋಬೋದು. ಜಸ್ಟ್ ಮೇಲ್ಗಡೆ ಮಾತ್ರ ಒರೆಸಿದ್ದೆ. ಇನ್ನು ವುಡ್ ವರ್ಕ್ ಮಾಡಿದ್ದು ಒಳಗಡೆ ಎಲ್ಲ ಧೂಳೆಲ್ಲ ಹಂಗೆ ಇತ್ತು, ಮುಟ್ಟೆ ಇರಲಿಲ್ಲ. ನಾನು ಅದು laptop ತಂದ ಮೇಲೇ ನಾನು ಅದನ್ನು ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಹಂಗೆ ಬಿಟ್ಕೊಂಡಿದ್ದೆ. ಸೊ ಈಗ ಅದಕ್ಕೂ ಕೂಡ ಕಾಲ ಬಂತು ಅಂತಲೇ ಹೇಳ್ಬೋದು. ಅದನ್ನು ಕೂಡ ನಾನು ಈ ವಿಡಿಯೋದಲ್ಲೇ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಅದಕ್ಕೇ ಎಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಎಲ್ಲ ಎತ್ತಿಟ್ಕೊಂಡೆ ಅಂತಲೇ ಹೇಳ್ಬೋದು. ಇನ್ನೆಲ್ಲ ಪೂರ್ತಿ ಕೆಲಸನೆಲ್ಲ ಮುಗಿಸ್ಬಿಟ್ಟು ಒಂದು ಸುಮಾರು ಒಂದು 11:30 12 ಗಂಟೆ ಆಯಿತು ಅಂತ ಅನಿಸುತ್ತೆ. ನನ್ನ ತಮ್ಮನೂ ಅವಾಗ ತಾನೇ ಕಾಲೇಜಿಂದ ಬಂದ. ಅವ್ನು ಬಂದಿದ್ದ ತಕ್ಷಣವೇ ಇನ್ನು ನನ್ನ ಮಗ ಸ್ಕೂಲ್ಗೆ ಹೋಗದೇ ಇರೋ ಕಾರಣದಿಂದ ನನ್ನ ಮಗನ ಹತ್ರ ನನ್ನ ತಮ್ಮನ ಯಾರಾದರೂ ಬಿಟ್ಟು ಹೋಗಲೇಬೇಕಲ್ವ, ಇನ್ನು ಮಗುನ ಒಂದೇ ಬಿಟ್ಟು ಹೋಗೋದಕ್ಕಾಗಲ್ಲ. ಸೊ ಅದಕ್ಕೆ ನನ್ನ ಮಗನ ಹತ್ರ ನನ್ನ ತಮ್ಮನ್ನ ಬಿಟ್ಟು ನಾನು ನಮ್ಮ ಯಜಮಾನ್ರು ಇಬ್ಬರೂ ನಡೀರಿ ಸ್ವಲ್ಪ ಚಿಕ್ಕಪೇಟೆಗೆ ಹೋಗೋಣ. ಇನ್ನೂ ಒಂದು ಏನಂದರೆ ಇದರಲ್ಲಿ ಮಾತ್ರ ನಾನು ಏನು ಹೇಳ್ಕೋಬೇಕು ಅಂತಂದರೆ ನಮ್ಮ ಯಜಮಾನ್ರ ಬಗ್ಗೆ ಅದನ್ನು ಕೂಡ ನಾನು ನೆಕ್ಸ್ಟು ಹೇಳ್ತೀನಿ ನಿಮ್ಮ ಹತ್ರ ಏನು ಅಂತ ಹೇಳಿಬಿಟ್ಟು. ಆಮೇಲೆ ಹೋದ್ವಿ, ಹೋಗಿ ಎಲ್ಲ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಜ್ಯುವೆಲ್ಸ್ ಎಲ್ಲ ಪರ್ಚೇಸ್ ಮಾಡಿಬಿಟ್ಟು ಇನ್ನು ಅಲ್ಲಿಂದ ಹೆಂಗೂ ಮಾರ್ಕೆಟ್ಗೆ ಹೋಗೇ ಹೋಗಿದ್ದೀವಿ. ಇನ್ನು ಗಾಡಿ ಎಲ್ಲ ಪಾರ್ಕ್ ಮಾಡಿಬಿಟ್ವಿ. ಇನ್ನು ಅಲ್ಲಿ ಇಲ್ಲಿ ಇಟ್ಟರೆ ಗೊತ್ತಲ್ಲ ಈ ಚಿಕ್ಕಪೇಟೆಯಲ್ಲಿ ಯಾವ ರೀತಿ ಅಂತ, ಯಾರು ಬೇಕು ಅವರೇ ಎಳೆದು ಬಿಡ್ತಾರೆ. ಪಕ್ಕದಲ್ಲಿರೋ ಗಾಡಿ ಎಳೆಯೋಕೆ ಹೋದರೆ ಗಾಡಿ ಸ್ಕ್ರ್ಯಾಚ್ ಆಗೋದು ಒಂಥರ. ಇವಾಗ ನಮಗೆ ಅದು ಮಗು ಥರ ಆಗಿಬಿಟ್ಟಿದೆ ಆ ಗಾಡಿ. ಸೊ ಎಷ್ಟು ಪ್ರೀತಿಯಿಂದ ಎಷ್ಟು ಕನ್ಸುಗಳು ಇಟ್ಕೊಂಡು ಆ ಗಾಡಿ ತೊಗೊಂಡಿರ್ತೀವಿ, ಅದಕ್ಕೇನಾರು ಒಂಚೂರು ಏಟಾಯಿತು ಅಂದರೆ ನಮಗೆ ಮನಸ್ಸಿಗೆ ನಿಜವಾಗ್ಲೂ ತುಂಬಾ ಹರ್ಟಾಗುತ್ತೆ ಅಂತಲೇ ಹೇಳ್ಬೋದು, ನೋವಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಅದರಿಂದ ರೀ ಒಂದು ಕೆಲಸ ಮಾಡಿ, ಹೆಂಗಿದ್ರು ಸ್ಟೇಷನ್ ಮೆಟ್ರೋ ಸ್ಟೇಷನ್ ಹತ್ರನೇ ಬಂದಿದ್ದೀವಿ, ಒಂದು 20 to 30 rupees ಹೋದರೂ ಹೋಗಲಿ ಪರವಾಗಿಲ್ಲ, ತೊಗೊಂಡೋಗಿ ಒಳಗಡೆನೇ ಪಾರ್ಕ್ ಮಾಡಿಬಿಟ್ಟು ಬನ್ನಿರಿ ಅಂತ ಹೇಳಿದ್ಮೇಲೆ ಸರಿ ಅಮ್ಮ ಆಯಿತು ಅಂತ ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಒಳಗಡೆ ಹೋಗಿ ಗಾಡಿನ ನಿಲ್ಲಿಸಿ ಆಮೇಲೆ ಬಂದರು. ಏನಕ್ಕಂದರೆ ನಮ್ಮ ಯಜಮಾನ್ರು ಸ್ವಲ್ಪ ಹೆದರುತ್ತಾರೆ ಜನಗಳು ಜಾಸ್ತಿ ಇದ್ದಾಗ. ಅಲ್ಲಿ ಚಿಕ್ಕಪೇಟೆಯಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಓಡಿಸೋದಕ್ಕಾಗಲ್ಲ, ಜಾಗ ಎಲ್ಲ ಚಿಕ್ಕ ಚಿಕ್ಕದಲ್ವ. ಸೊ ಅದೊಂದು ಕಾರಣದಿಂದ ಅವರು ಅಲ್ಲೇ ನಿಲ್ಲಿಸ್ಬಿಟ್ಟು ಬಂದರು. ಆಮೇಲೆ ಹೋದ್ವಿ. ಹೋದಾದ್ಮೇಲೆ ನಮ್ಮ ಮನೇಲಿ ಒಂದು ಮರದ್ದು ವುಡ್ದು ಮಣೆ ಇದೆ. ಸೊ ನಮಗೆ ದೇವ್ರನ್ನೆಲ್ಲ ಕೂರ್ಸೋದಕ್ಕೆಲ್ಲ ನಾನು ಇದು ತುಳಸಿ ಪೂಜೆಗೆ ಮಾಮೂಲಿ ವರ್ಷ ವರ್ಷ ನಾನು ಅದರಲ್ಲೇ ಕೂರಿಸ್ತಿದ್ದಿದ್ದು. ಬಟ್ ಈ ಸಲ ಅದಕ್ಕೂ ಬೇಕು ಮಣೆ. ಮತ್ತು ಇನ್ನೊಂದು ಇವಾಗ ಲಕ್ಷ್ಮಿ ಬೇರೆ ಕೂರಿಸ್ತಿದ್ದೀನಿ ಅಲ್ವಾ, ಸಾರಿ ಲಕ್ಷ್ಮಿ ಬೇರೆ ಕೂರಿಸ್ತಿದ್ದೀನಿ ಅಲ್ವಾ. ಸೊ ಅದೊಂದಕ್ಕೂ ನನಗೆ ಸಪ್ರೇಟಾಗಿ ಒಂದು ಮಣೆ ಬೇಕಿತ್ತು. 4 ಮೂಲೆ ಇರೋದು ತೊಗೊಳಮ್ಮ ಅಂತ ಹೇಳಿದ್ರು. ಸೊ ಅದಕ್ಕೆ 4 ಮೂಲೆ ಇರೋದು ತೊಗೊಂಡು ನಾನು ಏನೇನು ತೊಗೊಂಬಂದೆ ಅಂತ ಹೇಳ್ಬಿಟ್ಟು ಮನೆಗೆ ಬಂದಮೇಲೆ ನಿಮಗೆ ತೋರಿಸ್ತೀನಿ. ಇನ್ನು ಗಿಫ್ಟಿಂಗ್ ಪರ್ಪಸ್ಗೆಲ್ಲ ನೋಡಿದೆ, ಬಟ್ ನಮ್ಮ ಯಜಮಾನ್ರು ಏನಮ್ಮ ಪ್ಲ್ಯಾಸ್ಟಿಕ್ ಕೊಡ್ತೀಯಾ, ಇದೆಲ್ಲ ಕೊಡಬೇಡ, ಇದು ಪ್ಲ್ಯಾಸ್ಟಿಕ್ ಸಂಬಂಧಪಟ್ಟಿದ್ದು ಕಣೆ, ಅದ್ರ ಬದಲು ಬಟ್ಟೆ ಕೊಡು, ಬಟ್ಟೆ ದಾನ ಮಾಡಿದ್ರೆ ಇನ್ನೂ ಒಳ್ಳೆಯದು ಅಂತ ಹೇಳಿದ್ರು. ಅರ್ಶಿನ ಕುಂಕುಮಕ್ಕೆ ಕೊಡೋಣ ಅಂತೇಳಿ ತರಕ್ಕೆ ಹೋಗಿದ್ದೆ, ಬಟ್ ಅದು ಬೇಡ ಅಂತೇಳಿ ಕ್ಯಾನ್ಸಲ್ ಮಾಡಿದ್ರು. ಸರಿ ಬ್ಲೌಸ್ ಪೀಸೆಲ್ಲ ತೊಗೊಂಬರೋಣ ಬಿಡು ಅಂತೇಳಿ ಆಮೇಲೆ ಸರಿ ಆಯ್ತು ಎಲ್ಲ ಪರ್ಚೇಸ್ ಮಾಡಿ ಹೆಂಗಿದ್ರು ಮಾರ್ಕೆಟ್ಗೆ ಹೋಗೇ ಹೋಗಿದ್ದೀವಿ ಬಿಡು, ಹಣ್ಣು ಹೂವು ಎಲ್ಲ ಒಟ್ಟಿಗೆ ತಂದುಬಿಡೋಣ ಅಂತೇಳ್ಬಿಟ್ಟು ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಯಿತೋ ಅಷ್ಟು ಮಾತ್ರ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಅಲ್ಲಿ ನಿಜವಾಗ್ಲೂ ಅಷ್ಟು ರಶ್ ಏನಿರಲಿಲ್ಲ, ಬಟ್ ಅಲ್ಲಿ ಫೋನ್ ಹಿಡ್ಕೊಳ್ಳೋದಕ್ಕಾಗ್ತಿರ್ಲಿಲ್ಲ. ನಾವು ಬೇರೆ ಬೇರೆ ಪರ್ಪಸ್ಗೆಲ್ಲ ಹೋಗಿದ್ದಿದ್ದರಿಂದ ಎಲ್ಲ ಕೈಯಲ್ಲಿ ಬಾಯಲ್ಲೆಲ್ಲ ಬ್ಯಾಗ್ಗಳಿತ್ತು. ಆಮೇಲೆ ನೆಕ್ಸ್ಟು ಹೋಗಿ ಹಣ್ಣಾಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಹೂವು ಅಂತೂ ಸಿಕ್ಕಾಪಟ್ಟೆ ರೈಟ್ ಆಗಿಬಿಟ್ಟಿತ್ತು. ಇನ್ನೊಂದು ಇವತ್ತೇ ಇಷ್ಟು ಶುಕ್ರವಾರ ಅಂತ ಅಂದರೆ ನಾಳೆ ಎಷ್ಟು ಇರ್ಬೋದು ತೊಗೊಂಬಿಡೋಣ ಅಂತ ಹೇಳ್ಬಿಟ್ಟು ಹೂವು ಎಲ್ಲ ನಾನು ಕಟ್ಕೊತೀನಿ ಅಂತೇಳಿ ಕಟ್ಕೊಂಡೆ. 2 ಹಾರ ತೊಗೊಂಡೆ, ಎಲ್ಲ ತೊಗೊಂಡು ಇನ್ನು ನಾನು ಇವು ಮನೆಗೆ ಬಂದಮೇಲೆ ಎಲ್ಲ ತೆಗೆದು ಇಡ್ತಾಯಿದ್ದೀನಿ.
ಸ್ವಲ್ಪ ತರಕಾರಿ ಮಾತ್ರ ಮನೇಲಿ ಇತ್ತು, ಸ್ವಲ್ಪ ಸ್ವಲ್ಪ ಅಷ್ಟೇ ಬೇಕಿದ್ದಿದ್ದು. ಸೊ ಅದಕ್ಕೆ ನಾನು ಆಲ್ರೆಡಿ ಹೋಗ್ಬೇಕಿದ್ರೇ ನಾನು ನೋಡ್ಕೊಂಡು ಹೋಗಿದ್ದೆ ಮನೇಲಿ ಏನೇನು ಇದೆ ಅಂತ ಹೇಳ್ಬಿಟ್ಟು. ಸೊ ಅದೊಂದು ಕಾರಣಕ್ಕೋಸ್ಕರ ನಾನು ನೆಕ್ಸ್ಟು ಮನೆಗೆ ಬಂದಮೇಲೆ ಎಲ್ಲ ತೆಗೆದು ಓಪನ್ ಮಾಡಿ ಇಡ್ತಾಯಿದ್ದೆ. ಎರಡು ಹಾರನ ತೊಗೊಂಬಂದೆ. ಇನ್ನು ಬ್ಲ್ಯಾಕ್ ಕಲರ್ ಇರೋದೆಲ್ಲ ಪೂರ್ತಿ ಅದು ಫ್ರೂಟ್ಸೇನೆ, ಇನ್ನು ಮಿಕ್ಕಿದ್ದೆಲ್ಲ ವೆಜಿಟೇಬಲ್ಸು ಅದು ಇದು ಹಾಳು ಮೂಳು. ತೋರಿಸ್ತೀನಿ ನಾನು ಏನು ತೊಗೊಂಬಂದಿದ್ದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ, ಏನು ಪರ್ಪಸ್ಗೆ ಹೋಗಿದೆ ಅಂತ. ಇವಾಗೆಲ್ಲ ಪ್ಲಾಸ್ಟಿಕ್ ಬಾಕ್ಸಸ್ ಎಲ್ಲ ತೆಗೆದಿಡ್ತಿದ್ದೀನಲ್ವ, ಇನ್ನು ಆನ್ಲೈನಲ್ಲಿ ಏನಾದರೂ ಬುಕ್ ಆಯಿತು ಅಂತ ಹೇಳಿದ್ರೆ ನನಗೆ ಪ್ಯಾಕಿಂಗಿಗೆ ಬೇಕಾಗುತ್ತೆ ಬಾಕ್ಸಸ್ಸು. ಜುವೆಲ್ಸ್ನೆಲ್ಲ ಸ್ಯಾರಿ ಹಾಕ್ದಂಗೆ ನಾನು ಹಾಕೋದಕ್ಕಾಗಲ್ಲ, ಡ್ಯಾಮೇಜಸ್ ಏನಾದರೂ ಆಯಿತು ಅಂದರೆ ರಿಟರ್ನ್ ಬರೋ ಚಾನ್ಸಸ್ ಇರುತ್ತೆ. ಸೊ ನಮಗೆ ಅವರು ನಂಬಿಕೆ ಇಟ್ಟು ಅಲ್ಲಿಂದ ಕಳಿಸ್ಕೊಡ್ತಾರೆ, ಪೇಮೆಂಟ್ ಮಾಡ್ತಾರೆ ಮುಂಚೆನೇ ಅಂತ ಹೇಳಿದ್ರೆ ನಾವು ಅದನ್ನು ತಕ್ಕನಂಗೆ ಉಳಿಸ್ಕೋಬೇಕು ಅಂತ ಇರಬೇಕಾದ್ರೆ ನಾವು ಚೆನ್ನಾಗಿರೋದು ಒಂದು ಅವ್ರಿಗೆ ಐಟಮ್ಸ್ನ ಕೊಟ್ಟರೆ ಅಲ್ವಾ ಅವ್ರಿಗೂ ಖುಷಿಯಾಗುತ್ತೆ. ಅದೇ ಥರ ನಾವು ಚೆನ್ನಾಗಿರೋದು ಕೊಟ್ರು ಮಧ್ಯದಲ್ಲಿ ಅದೇನೂ ಆಗಬಾರ್ದಲ್ವ. ಸೊ ಅದೊಂದು ಪರ್ಪಸ್ಸಿಗೆ ಮಾತ್ರ ನಾನು ಪ್ಲಾಸ್ಟಿಕ್ ಬಾಕ್ಸಸ್ಗೆಲ್ಲ ಅದಕ್ಕೊಂದಷ್ಟು ಇನ್ವೆಸ್ಟ್ ಮಾಡಿ ತೊಗೊಂಬಂದೆ. ಜಸ್ಟ್ ನಮಗೆ 10 to 20 rupees ಲಾಭ ಸಿಕ್ಕಿದ್ರೂ ಪರವಾಗಿಲ್ಲ. ಆ ಒಂದು ಮೈಂಡ್ಸೆಟ್ಟಲ್ಲಿ ನಾನು ಒಂದು ಪ್ರಯತ್ನನ ಇವಾಗ ಮಾಡ್ತಿರೋದ್ರ ಜೊತೆಗೆ ಇನ್ನೂ ಒಂದು ಆ್ಯಡ್ ಮಾಡಿಕೊಂಡು ನಾನು ಮಾಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈಗ ಮಾಡಿರೋದು ಚಿಕ್ಕದಾಗಿದ್ರೂ ನಾಳೆ ದಿನ ಅದೇ ಒಂದು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅನ್ನೋದೇ ನನ್ನ ಒಂದು ಆಸೆ, ಕನಸು ಅಂತಲೇ ಹೇಳ್ಬೋದು. ನೀವೇ ನೋಡ್ತಾ ಇರ್ಬೋದು ಏನೇನು ನಾನು ತೊಗೊಂಬಂದೆ ಅಂತ ಹೇಳ್ಬಿಟ್ಟು. ನಾನು ಒಂದು ಫ್ರೂಟ್ಸ್ ಇಡೋದಕ್ಕೆ ಅಂತ ಹೇಳ್ಬಿಟ್ಟು, ಮತ್ತು ಧನಲಕ್ಷ್ಮಿ ಪೂಜೆ ಆಗಿರೋದ್ರಿಂದ ಅದ್ರ ಮುಂದೆ ಒಂದಷ್ಟು ದುಡ್ಡನ್ನ ಇಟ್ಟು ನಾನು ಮಾಡಬೇಕು ಅನ್ನೋದೊಂದು ಲೆಕ್ಕಾಚಾರಕ್ಕೆ ಎರಡು ಪ್ಲೇಟ್ಸ್ನ ತೊಗೊಂಬಂದಿದ್ದೀನಿ. ಇದು ಬಂದು ಕಳ್ಶದ ಥರ ಶೇಪಲ್ಲಿ ಇತ್ತು, ಚೆನ್ನಾಗಿತ್ತು. ಬಟ್ ನಾನು ಸ್ಕ್ವೇರಲ್ಲಿ ತೊಗೊಬರ್ತಿದ್ದೆ, ಅದು ಬೇಡ ಅಮ್ಮ ನಾಲ್ಕು ಮೂಲೆ ಇರೋ ಥರ ನೋಡು ಚೆನ್ನಾಗಿದೆ ಇದು ಅಂತ ಹೇಳ್ಬಿಟ್ಟು ಈ ಥರ ಸೆಲೆಕ್ಟ್ ಮಾಡಿದ್ರು. ಒಂದು ಫ್ರೂಟ್ಸ್ ಇಡೋದಕ್ಕೆ ಇವಾಗ ತೆಗೆದ್ನಲ್ಲ ಫ್ಲವರ್ ಬಟ್ಲು ಥರ, ಅದು ಬಂದು ದುಡ್ಡೆಲ್ಲ ಇಡೋದಕ್ಕೆ ಅಂತ ಹೇಳಿಬಿಟ್ಟು ನಾನು ತೊಗೊಂಬಂದಿದ್ದೀನಿ. ಎರಡು ಪ್ಲೇಟ್ಸ್ ಅಷ್ಟೇ ತೊಗೊಂಬಂದಿದ್ದು. ಮತ್ತು ಇದೆಲ್ಲ ಸದ್ಯಕ್ಕೆಲ್ಲ ಜಸ್ಟ್ ಒಂದೊಂದು ಎರಡೆರಡು ಪೀಸಸ್ಸಸ್ ಅಷ್ಟೇ ತೊಗೊಂಬಂದಿರೋದು, ಜಾಸ್ತಿ ತೊಗೊಬಂದಿಲ್ಲ. ಜ್ಯುವೆಲ್ಸ್ನ ನೋಡ್ತಾ ಇರ್ಬೋದು. ಗ್ರೀನ್ ಇದರಲ್ಲಿ ಜಾಸ್ತಿ ಟ್ರೆಂಡಿಂಗಲ್ಲಿರೋದ್ರಿಂದ ಗ್ರೀನ್ ಜಾಸ್ತಿ ತೊಗೊಂಬಂದಿದ್ದೀನಿ. ಪೆಂಡೆಂಟ್ಗಳಾಗಿರ್ಬೋದು, ಅದ್ರದ್ದು ಸರಗಳಾಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ತಲ್ಬಟ್ಟು ಮತ್ತು ಡಾಬು, ಈ ರೀತಿ ಹೆಣ್ಮಕ್ಳಿಗೆ ಯಾವ್ಯಾವ ಥರ ಬೇಕು ಅನ್ನೋದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತಲ್ವ. ಮತ್ತು ಬ್ರೇಸ್ಲೆಟ್ ಆಗಿರ್ಬೋದು, ಫ್ಯಾನ್ಸಿ ಸ್ಟೈಲಿಶ್ ಆಗಿರ್ಬೋದು, ಜಸ್ಟ್ ಸಿಂಪಲ್ ಆಗಿರ್ಬೋದು. ನೀವೇ ನೋಡ್ತಾ ಇದ್ದೀರಾ ಅಲ್ವಾ. ಸದ್ಯಕ್ಕೆ ಇಷ್ಟಕ್ಕೆ ನನಗೆ 3,500 ರುಪೀಸ್ ಆಯಿತು ಅಂತಲೇ ಹೇಳ್ಬೋದು.
ಇದನ್ನೆಲ್ಲ ಸೇಲ್ ಮಾಡಬೇಕು. ನೋಡೋಣ ಅದೆಷ್ಟಕ್ಕೆ ಹೋಗುತ್ತೆ, ಎಷ್ಟು ಲಾಭ ಬರುತ್ತೆ, ಏನಾಗುತ್ತೆ ಅದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆಲ್ಲ ಒಂದು ಮೂರು ಮೂರು ಪೀಸು, ಎರಡೆರಡು ಪೀಸು, ಒಂದೊಂದರಲ್ಲಿ ಜಸ್ಟ್ ಒಂದೊಂದು ಪೀಸ್ ಅಷ್ಟೇ ತೊಗೊಂಬಂದಿರೋದು. ಇವಾಗ ನಾನು ತೋರಿಸ್ತಿದ್ದೀನಲ್ಲ ಈ ಸಿಂಪಲ್ ಸೆಟ್ಟು ತುಂಬ ಟ್ರೆಂಡಿಂಗಲ್ಲಿದೆ ಅದು. ಸೊ ಅದಕ್ಕೆ ಅದು ಒಂದು 3ರಿಂದ 4 ಸೆಟ್ನ ತೊಗೊಂಬಂದಿದ್ದೀನಿ. ಇದು ಫ್ಯಾನ್ಸಿಯಾಗಿದೆ, ಈ ರೀತಿಯಲ್ಲಿ ತೊಗೊಂಬಂದಿದ್ದೀನಿ. ಈಗ ಮಾಡ್ತಿರೋದ್ರ ಜೊತೆಗೆ ಇದನ್ನು ಒಂದು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸುಮಾರು ದಿನಗಳಿಂದ ನನಗೆ ಫಸ್ಟಿಂದ ನನಗೆ ಈ ಜುವೆಲ್ಸ್ ಕೂಡ ನನಗೆ ಏನು ಹೊಸ ಬಿಸ್ನೆಸ್ ಅಲ್ಲ, ಇದು ಕೂಡ ನಾನು ಮುಂಚಿತವಾಗಿ ಮಾಡ್ತಿದ್ದೆ. ಆನ್ಲೈನಲ್ಲಿ ಹಾಕಿದ್ದನ್ನು ನಾನು ಹಾಕಿ ಸೇಲ್ ಮಾಡಿಸ್ಕೊಡ್ತಿದ್ದೆ ಬೇರೆಯವ್ರಿಗೆ. ಈ ರೀತಿ ಎಲ್ಲ ಮಾಡ್ಕೊಂಬಂದಿದ್ದೀನಿ. ತುಂಬ ಅವಾಗಿಂದ ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಟ್ಟಿದ್ದೀವಿ ಅಂತಲೇ ಹೇಳ್ಬೋದು. ನಾನಾಗಿರ್ಬೋದು, ನಮ್ಮ ಯಜಮಾನ್ರಾಗಿರ್ಬೋದು, ಒಂದೊಂದು ರೂಪಾಯಿಗೂ ಕೂಡ ತುಂಬ ಕಷ್ಟಪಡ್ತಾಯಿದ್ದೀವಿ ಅಂತಲೇ ಹೇಳ್ಬೋದು. ಪಡ್ಕೊಂಬಂದಿದ್ದೀವಿ, ಈಗಲೂ ಕೂಡ ಪಡ್ತಿದ್ದೀವಿ. ಬಟ್ ಸಕ್ಸಸ್ ಮಾತ್ರ ಭಗವಂತ ನಮಗೆ ಕೊಡ್ತಾ ಇಲ್ಲ. ಕೊಡ್ತಿದ್ದಾರೆ, ಕೊಡ್ತಾನೆ ಇಲ್ಲ ಅಂತ ಹೇಳೋದಿಲ್ಲ, ಕೊಡ್ತಿದ್ದಾರೆ, ಜಸ್ಟ್ ಸ್ವಲ್ಪ ಮಾತ್ರ. ಅದು ಸ್ವಲ್ಪ ಮಾತ್ರ ಅಂತ ಹೇಳಿದ್ರೆ ನಾನು ಆಗಲೇ ಹೇಳ್ದಂಗೆ ಅಷ್ಟೇ ನಾವು ಕಷ್ಟಪಡ್ತಿರೋದು ಅಂತ ಅರ್ಥ ಇರ್ಬೋದೇನೋ ಅನ್ನೋ ಭಾವನೆಯಲ್ಲಿ ನಾನು ಭಾವಿಸಿದ್ದೀನಿ ಅಂತಲೇ ಹೇಳ್ಬೋದು. ಈಗಲೂ ಕೂಡ ನಾನು ಈ ಥರ ತೊಗೊಬರಬೇಕು, ಹೀಗೆ ಒಂದು 2-3 ಸಾವಿರ ರೂಪಾಯಲ್ಲಿ ಜ್ಯುವೆಲ್ಸ್ ಎಲ್ಲ ತೊಗೊಂಬಂದು ಅದನ್ನು ಇದ್ರ ಜೊತೆಗೆ ಆ್ಯಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಕೂಡ ನಾನು ನಮ್ಮ ಯಜಮಾನ್ರ ಹತ್ರ ಶೇರ್ನೇ ಮಾಡಿಕೊಂಡಿಲ್ಲ. ಸಡನ್ಲಿ ನಾನು ಫ್ರೈಡೇ ನಾವು ಮಾರ್ಕೆಟ್ಗೆ ಹೋಗೋ ಟೈಮಲ್ಲಿ, ರೀ ನಾನು ಈ ಥರ ಅಂದ್ಕೊಂಡಿದ್ದೀನಿ ಹಿಂಗೆ ಹಿಂಗೆ ಅಂತ ಹೇಳಿದಾಗ ಅವ್ರ ಬಾಯಲ್ಲೂ ಕೂಡ ಬೇಡ, ಯಾಕೆ ಏನು ಇವಾಗ ಇಟ್ಕೊಂಡು 1 ಲಕ್ಷ ರೂಪಾಯಿ ತನಕ ಬಂಡವಾಳ ಹಾಕಿ ಮಾಡ್ತೀನಿ ಅಂತ ತಂದಿದ್ಯಾ, ಅದನ್ನೆಲ್ಲ ಫಸ್ಟು ಕ್ಲಿಯರ್ ಮಾಡು, ಏನು ದುಡ್ಡಿಗೆ ಏನು ಬೆಲೆ ಇಲ್ವಾ, ನಾನು ಎಷ್ಟು ಕಷ್ಟಪಡ್ತಾಯಿದ್ದೀನಿ, ನಿಂಗೇನು ಬುದ್ಧಿ ಇಲ್ವಾ, ಏನಕ್ಕೆ ಈ ಥರ ಮಾಡ್ತಾಯಿದ್ಯಾ, ನಿಂಗೇನು ತಲೆ ಕೆಟ್ಟೋಗಿದ್ಯಾ, ಈ ಥರ ಎಲ್ಲ ಬೇರೆ ಆ ಜಾಗದಲ್ಲಿ ಬೇರೆಯವ್ರು ಇದ್ದಿದ್ರು ಅಂತಿದ್ರೋ ಏನೋ ನನಗೆ ಗೊತ್ತಿಲ್ಲ. ಬಟ್ ಈ ಥರ ಒಂದು ಮಾತು ಕೂಡ ಅವ್ರ ಬಾಯಲ್ಲಿ ಬಂದಿಲ್ಲ. ಆಯಿತು ಮಾಡಮ್ಮ, ಏನಾದರೂ ಅನ್ನು, ಬೇಡ ಅನ್ನೋ ಮಾತು ಕೂಡ ಅವ್ರ ಬಾಯಲ್ಲಿ ಇದುವರೆಗೂ ಬಂದಿಲ್ಲ ಅಂತಲೇ ಹೇಳ್ಬೋದು. ಅದು ಒಂದು ನನಗೆ ನಿಜವಾಗ್ಲೂ ತುಂಬ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಸರಿ ಆಯ್ತಮ್ಮ ತಗೊಂಬಾ, ನೋಡೋಣ ಆಗಷ್ಟು ಆಗಲಿ ಅಂತಲೇ ಅವ್ರ ಬಾಯಲ್ಲಿ ಬರೋದು. ಬೇಡ ಅನ್ನೋ ಅದಕ್ಕೆ ಎಷ್ಟು ಕೊಟ್ಟರು ನಾನು ಸಾಕಾಗೋದಿಲ್ಲ ಅಂತಲೇ ಹೇಳ್ಬೋದು. ಸರಿ ಆಯಿತು ಮಾಡು ಅಂತ ಹೇಳಿದ್ಮೇಲೆ ಆವಾಗ ಹೋಗಿ ನನ್ನಿಷ್ಟಕ್ಕೆ ನಾನು ಡಿಸಿಷನ್ ಏನೂ ತೊಗೊಳೋದಿಲ್ಲ, ಈ ಮಾತಂದೆ ಅಂತ ಹೇಳ್ಬಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ, ನಾನು ಅಂದ್ಕೊಂಡೆ ಅಷ್ಟೇ, ಅದನ್ನು ಅವ್ರ ಹತ್ರ ಶೇರ್ ಮಾಡಿದೆ. ಅಪ್ಪಿತಪ್ಪಿ ಅವ್ರು ಏನಾದರೂ ಬೇಡ ಅಂತ ಏನಾದರೂ ಹೇಳಿದಿದ್ರೆ ನಾನು ಅಲ್ಲಿಗೆ ನಿಲ್ಲಿಸ್ಬಿಡ್ತಿದ್ದೆ. ಅದು ಬಿಟ್ಟು ನಾನು ಮುಂದುವರಿಯಲ್ಲ. ಸುಮಾರು ವಿಷಯಗಳಲ್ಲಿ ನಾನು ಶೇರ್ ಮಾಡಿದ್ದೀನಿ, ನಾನು ಅಂದ್ಕೊಂಡಿದ್ದೆಲ್ಲ ಹೇಳ್ಕೊಂಡಿದ್ದೀನಿ, ಕೇಳ್ಕೊಂಡಿದ್ದೀನಿ. ಬಟ್ ಅದು ಅವ್ರಿಗೆ ಓಕೆ ಅಂತ ಅನಿಸಿದ್ರೆ ಆಯ್ತಮ್ಮ ಮಾಡು ಅಂತ ಹೇಳ್ತಾರೆ, ಇಲ್ಲ ಅಂದರೆ ಬೇಡ ಕಣೆ ಅಂತ ಹೇಳ್ಬಿಡ್ತಾರೆ. ನಾನು ಅಲ್ಲಿಗೆ ನಿಲ್ಲಿಸ್ಬಿಡ್ತೀನಿ. ನಾನು ಯೋಚನೆ ಮಾಡ್ತೀನಿ ಅವ್ರು ಯಾಕೆ ಬೇಡ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು, ಅದಕ್ಕೆ ಅರ್ಥ ಇರುತ್ತೆ ಅವ್ರು ಹೇಳೋದ್ರಲ್ಲಿ. ಬಟ್ ನಾನು ಇನ್ವೆಸ್ಟ್ ಮಾಡಿ ಮಾಡೋ ವಿಷಯಕ್ಕೆ ಏನಾದರೂ ಬಂತು ಅಂದರೆ ಬೇಡ ಅಂತ ನಿಜವಾಗ್ಲೂ ಅವ್ರು ಹೇಳಲ್ಲ. ಮಾಡಮ್ಮ ಆಯಿತು ಮಾಡು ಮಾಡು ಅಂತಲೇ ನನಗೆ ಸಪೋರ್ಟು, ನನ್ನ ಬೆನ್ನೆಲುಬು, ನನಗೆ ಎಲ್ಲದಕ್ಕೂ ನನ್ನ ಹೆಜ್ಜೆ ಹೆಜ್ಜೆಗೂ ನನಗೆ ನಿಂತಿದ್ದಾರೆ ಅಂತಲೇ ಹೇಳ್ಬೋದು ನಮ್ಮ ಯಜಮಾನ್ರು. ಅದೊಂದು ನನಗೆ ಧೈರ್ಯ, ಸ್ಥೈರ್ಯ, ನಾನು ಏನೇ ಮಾಡೋದಕ್ಕೂ ಮುನ್ನುಗ್ಗೋದು ಅಂತ ಅಂದರೆ ನನಗೆ ಅದೇನೇ ಸಪೋರ್ಟಿವು. ಇನ್ನು ಅದೆಲ್ಲ ಮುಗಿಸ್ಬಿಟ್ಟು ಎಲ್ಲ ಬಂದಿದ್ದೆಲ್ಲ ಎಲ್ಲ ಪ್ಯಾಕ್ ಎಲ್ಲ ಓಪನ್ ಮಾಡಿ ನೋಡಿ, ಈಗ ಮಾಮೂಲಿ ಗೊತ್ತಿರುತ್ತಲ್ವ, ಈಗ ಚಿಕ್ಕಪೇಟೆಲೆಲ್ಲ ಮೋಸ ಮಾಡೋದೇ ಜಾಸ್ತಿ, ಅದೆಲ್ಲ ಕರೆಕ್ಟಾಗಿ ತೊಗೊಂಬಂದಿದ್ದೀವ, ಏನಾದರೂ ಬಿಟ್ಟು ಬಂದಿದ್ದೀವ, ಅದನ್ನೆಲ್ಲ ಚೆಕ್ ಮಾಡಿಕೊಂಡು ಹೂವು ಎಲ್ಲ ಕಟ್ಟಿ ಇಟ್ಬಿಡೋಣ. ಇನ್ನು ಸಂಜೆ ನಾವು laptop ತರಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹೆಂಗೂ ರಜಾ ಹಾಕಿದ್ದೀರಲ್ವ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆಲ್ಲ ಹೂವು ಎಲ್ಲ ಕಟ್ಟಿ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನು ನಾವು laptop ತರಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ನನ್ನ ತಮ್ಮನೂ ಬಂದೇ ಬರ್ತಾನೆ. ಇನ್ನು ನನ್ನ ತಮ್ಮ, ನಾನು, ನಮ್ಮ ಯಜಮಾನ್ರೆಲ್ಲ ಹೋಗ್ಬಿಟ್ರೆ ಮಗು ನೋಡ್ಕೊಳ್ಳೋರು ಯಾರೂ ಇಲ್ಲ. ಸೊ ಅಮ್ಮ ಬರೋ ತನಕ ವೆಯ್ಟ್ ಮಾಡಿ, ಅಮ್ಮ ಬಂದಮೇಲೆ ಮಗುನ ಬಿಟ್ಟು, ಎರಡು ಮಕ್ಕಳನ್ನು ಅಮ್ಮನ ಹತ್ರ ಬಿಟ್ಟು, ಆಮೇಲೆ ಹೂವು ಎಲ್ಲ ಕಟ್ಟಿ ಎಲ್ಲ ಎತ್ತಿಟ್ಬಿಟ್ಟು ಹೋಗಿದ್ದಾಯಿತು. ಸುಮಾರು ದಿನಗಳಿಂದ ಎರಡು ಸಲ ನನಗೆ ಸ್ಕಿಪ್ ಆಯಿತು ಅಂತಲೇ ಹೇಳ್ಬೋದು. laptop ತರಕ್ಕೆ ಹೋಗಿ ಕ್ಯಾನ್ಸಲ್ ಮಾಡ್ಕೊಂಡು ಕ್ಯಾನ್ಸಲ್ ಮಾಡ್ಕೊಂಡು ಬಂದಿದ್ದಾಯಿತು. ಇವಾಗಂತೂ ಫೈನಲ್ಲಾಗಿ ಎಲ್ಲ ಬುಕ್ ಮಾಡಿಬಿಟ್ಟು ಲ್ಯಾಪ್ಟಾಪ್ನೆಲ್ಲ ಬಂದಿದ್ದಾಯಿತು. ಇನ್ನು ನಮಗೆ ಆ ಸಾಫ್ಟ್ವೇರೆಲ್ಲ ಅಪ್ಡೇಟ್ ಮಾಡಬೇಕು, ನಾಳೆ ಡೆಲಿವರಿ ನಾವೇ ಕೊಡ್ತೀವಿ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ವಾಪಸ್ಸು ಬಂದಿದ್ದಾಯಿತು. laptop ಏನಕ್ಕೆ ತೊಗೊಂಡಿದ್ದು, ಏನಕ್ಕೆ, ಇನ್ನು ನೆಕ್ಸ್ಟು ವೀಡಿಯೋಗಳಲ್ಲಿ ನಾನು ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನನ್ನ ವೀಡಿಯೋಸಿಂದ ಏನಾದರೂ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗ್ತಿದೆ, ಮೋಟಿವೇಶನ್ ಸಿಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು subscribe ಮಾಡ್ಕೊಂಡು ನೋಡೋದನ್ನು ಮಾತ್ರ ಮರಿಬೇಡಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಇಲ್ಲೊಂದು ಲೈಕ್ ಕೊಡಿ ಅಂತ ಹೇಳ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಮತ್ತೆ ನಾಳೆ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. Bye.